9 ಲಕ್ಷ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿ 40 ನಿಮಿಷಕ್ಕೆ ಒಬ್ಬ ಭಾರತೀಯ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. One Indian student. So probably ಈ ಪ್ರೋಗ್ರಾಮ್ ಮುಗಿಯೋಷ್ಟ್ರಲ್ಲಿ ಇಬ್ರು ಹೋಗಿರ್ತಾರೆ ಅಲ್ವಾ? ಸೊ ಹಾಗಾಗಿ ಏನಕ್ಕೆ ಇದು ಇಷ್ಟೊಂದು ಸಮಸ್ಯೆಗಳು ಏನಕ್ಕೆ ಉದ್ಭವ ಆಗ್ತಾ ಇದೆ? ಈ ಮೊನ್ನೆ ಕೂಡ ತಾವೆಲ್ಲ ಒಂದು ಇಂಟರ್ನೆಟ್ ಅಲ್ಲಿ ಇದರಲ್ಲಿ ಜೈಪುರಲ್ಲಿ ಏನೋ ಒಂದು ಸಮಸ್ಯೆ ಆಯ್ತು, ಒಂದು ಹುಡುಗಿಗೆ ಬುಲಿಯಿಂಗ್ ಮಾಡ್ತಾ ಇದ್ರು. ಅಂದ್ರೆ ಅವಳ ಬಣ್ಣದ ಬಗ್ಗೆನೋ ಅವಳು ಕಾಣೋದ್ ರೀತಿ ಬಗ್ಗೆನೋ ಎಲ್ಲ ಅಣಗಿಸ್ತಾ ಇದ್ರು. ಅದನ್ನ ಅವ್ರ ಶಿಕ್ಷಕರ ಹತ್ರ ಒಂದ್ಸರಿ ಹೇಳ್ಕೊಂಡ್ರು, ಎರಡ್ ಸರಿ ಹೇಳ್ಕೊಂಡ್ರು, ಯಾರು ಅದಕ್ಕೆ ಸ್ಪಂದಿಸ್ಲಿಲ್ಲ. ಏ ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಆ ತರ ಏನೋ ಅಂದ್ರು. ಅವಳು ಯಾವುದೋ ಒಂದು ಆತುರದ ಒಂದು ನಿರ್ಧಾರಕ್ಕೆ ಒಳಗಾಗಿ 4ನೇ ಫ್ಲೋರ್ ಇಂದ ಜಂಪ್ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ಳು. She died. ಅದೇ ರೀತಿ ಇವತ್ತು ಕೂಡ ಡೆಲ್ಲಿಯಲ್ಲಿ ಒಂದು ಅದೇ ರೀತಿ ಸೂಸೈಡ್ ಕೂಡ ಆಗಿದೆ. ನಮ್ಮ ಶಿವಮೊಗ್ಗದಲ್ಲೂ ಕೂಡ ಆಗಿರೋದೊಂದು ಖಾಸಗಿ ಶಾಲೆಯಲ್ಲಿ ಕೂಡ ಆಗಿದೆ. 4th floor ಇಂದ ಬಿದ್ದೊಂದು ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡು. ಸೊ ಈ ಯಾವಾಗ ನಾವು ಮಾನಸಿಕ ಆರೋಗ್ಯದ ನಿರ್ಲಕ್ಷ್ಯ ಮಾಡ್ತೀವಿ ಅವಾಗ ಈ ತರ ದುರ್ಘಟನೆಗಳು ನಡೀಲಿಕ್ಕೆ ಸಾಧ್ಯತೆ ಜಾಸ್ತಿ. ಯಾಕಂದ್ರೆ ಆರೋಗ್ಯ ಅಂದ್ರೆ ಕೇವಲ ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, BP ಇದೆಯಾ, ಶುಗರ್ ಇದೆಯಾ, ನೋವು ಇದೆಯಾ, ಜ್ವರ ಇದೆಯಾ, ಶೀತ ಅಷ್ಟೇ ಅಲ್ಲ, ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಸದೃಢ ಇರೋನೇ ಪರಿಪೂರ್ಣ ಆರೋಗ್ಯವಂತ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಿಮ್ಮ ವಯಸ್ಸಿನಲ್ಲಿ ಯಾವ ರೀತಿ ಸಮಸ್ಯೆಗಳು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದ್ ಮಾಡೋದಿದ್ರೆ, ಮೊದಲನೇದಾಗಿ ಡಿಸ್ಟ್ರಾಕ್ಷನ್ಸ್. ನಾನು ಹೇಳ್ತಾ ಇದ್ನಲ್ಲ, ನಿಮಗೆ ಜೀವನದಲ್ಲಿ ಏನಾದ್ರು ಆಸೆ ಆಕಾಂಕ್ಷೆಗಳು ಇರುತ್ತಲ್ವಾ? ಅಲ್ವೇನಪ್ಪ, ಏನಾಗ್ಬೇಕು ಅಂತಿದ್ಯೋ ದೊಡ್ಡನಾದ್ಮೇಲೆ? ಏನ್ ಗುರಿ ಇದೆ ನಿನಗೆ ಹೇಳೋ, ಧೈರ್ಯವಾಗಿ ಹೇಳೋ, ಏನ್ ತೊಂದ್ರೆ ಇಲ್ಲ. ನೀವು ಹೆಣ್ಮಕ್ಳು ಹೇಳಿ ನೋಡೋಣ, ಆರಾಮಾಗಿ ಹೇಳಬೇಕು. ನಾನು ಹೇಳಿದ್ನಲ್ಲ, ನಿಮ್ಗೆ ಯಾರಿಗೂ ಟೆಸ್ಟ್ ಮಾಡಕ್ ಬಂದಿಲ್ಲ ನಾನು, ಆರಾಮಾಗಿ ಮಾತಾಡಿ. ಆರ್ಮಿ ತಲೆ ಎತ್ತಿ ಹೇಳೋ, ಅದನ್ನ ತಲೆ ಬಗ್ಸ್ಕೊಂಡು ಹೇಳ್ತೀಯಲ್ಲ. ಆರ್ಮಿ, ಆರ್ಮಿ ಏನಕ್ಕೆ ಆರ್ಮಿ? ದೇಶ ಕಾಯಕಂದ್ರೆ ಓದೋದ್ ಬೇಡ ಅಂತನಾ? ಆ ತರನಾ? ಪೊಲೀಸ್ ಆಗ್ಬೇಕು, ಆರ್ಮಿ ಆಗ್ಬೇಕು ಅಂದ್ರೆ ಅದಕ್ಕೂ ಎಕ್ಸಾಮ್ಸ್ ಇರುತ್ತೋ ಗೊತ್ತಾಯ್ತಲ್ಲ? ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಕ್ಸಾಮ್ಸ್ ಇರುತ್ತೆ. ಅದ್ರಲ್ಲೂ ಚೆನ್ನಾಗಿ ಓದಿ, ಅದ್ರಲ್ಲೂ ಕೂಡ ನಿಮ್ದು ಕಾಂಡಕ್ಟ್ ಚೆನ್ನಾಗಿರ್ಬೇಕು ಶಾಲೆಯಲ್ಲಿ, ದೊಡ್ಡವರಿಗೆ, ಶಿಕ್ಷಕರಿಗೆ.